ಹೋದ್ರುಲೇ?
ಹ್ಞೂ ಕಣ್ಮರಯ್ಯ, ಹೋದ್ರು.
ಯಾವಾಗ ಹೋದ್ರು?
ಅಯ್ಯೋ, ಇವಾಗ ತಾನೇ ಈಗ ಒಂದು 10 ನಿಮಿಷ ಆಯಿತು ಕಣ್ಮರಯ್ಯ. ನಾನು ಹೊಲ್ತವಿನ ಬಂದಲ್ಲ, ಆಗ ಹೋಯ್ತಿದ್ರು.
ಸರಿ ಬಿಡು, ಹೋಗ್ಬಿಟ್ಟು ಬರ್ಲಿ. ಏನು ಅಡುಗೆ ಮಾಡೋಳೆ?
ಅಯ್ಯೋ, ಯಾರು ಒಳಗೆ ಹೋಗಿರೋದು? ನಾನು ಎಲ್ಲಿ ಒಳಗೆ ಹೋಗಿದ್ದೀನಿ? ಇಲ್ಲೇ ಕೂತಿಲ್ವಾ ಆವಾಗ್ಲಿಂದಲೇ? ಏನು ಮಾಡೋಳ, ಏನು ಬಿಟ್ಟವಳು?
ಅಯ್ಯೋ, ಯಾಕೋ ಹೊಟ್ಟೆ ಹಸಿತೈತೆ ಕಣಮ್ಮಿ ಇವತ್ತು, ಒಂಚೂರು ಊಟ ಕೊಡ್ಬಾ.
ಹ್ಞೂ, ತಡಿ ಕೊಡ್ತೀನಿ.
ಏ, ಒಂದು ಲೋಟ ಟೀನಾರ ಕಾಯಿಸ್ಕೊಡು.
ಏ, ಟೀ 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 ಅನ್ಕೊಳ್ಳೋಳೆ, ಗ್ಯಾಸ್ಟ್ರಿಕ್ ಪಡ್ಸ್ಕೋಬೇಡ. ತಾಡಿ, ಊಟನೇ ಬಂದು ಕೊಡ್ತೀನಿ.
ಏ ಅಲ್ಲ ಕಣ್ಲೆ, ನಾವೇನು ಇವತ್ತಿನ ಟೀ ಕುಡ್ದವ? ಯಾವಾಗ್ಲಿಂದ ಟೀ ಕುಡಿತೀವಪ್ಪ. ಆವಾಗ್ಲಿಂದ ಚೆನ್ನಾಗಿಲ್ವ ನಾವು? ಏನಾಗೈತೆ? ಹೋಗು ಮಕ್ಕ ಇಸ್ಕೊಬ್ರಕೊಂದು ಲೋಟವ. ಯಾಕೋ ಚಳಿಗೆ ಟೀ ಕುಡಿಬೇಕು ಅನ್ನಿಸ್ತೈತೆ ಕಣ್ಲೆ.
ಏನವ ಇವತ್ತು ಗಂಡ ಹೆಂಡತಿ ಕುತ್ಕೊಬಿಟ್ಟಿದ್ದೀರಲ್ಲ ನೆಮ್ಮದಿಯಾಗಿ ಹೊಲ್ತಕ್ ಹೋಗ್ಮನೆ? ಅಯ್ಯೋ, ಕೂತ್ಕೊಂಡ ಕನಕ. ಅಯ್ಯೋ, ಕೂತ್ಕೊಂಡ್ರೇನು ಕೂತ್ಕೊಳ್ಳಿ, ಸುಮ್ಮನೆ ಅಂದೇಕಂತೆ. ಏನು ಮಾಡ್ತಾದಿರಿ? ಏನು ಕೆಲಸ ಐತೆ? ಅಯ್ಯೋ, ಏನು ಕೆಲಸವಕ್ಕ? ಅದೇ ಅಡಿಕೆ ಗಿಡಕ್ಕೆ ನೀರು ಹಾಯಿಸ್ತಾವನೆ ನಮ್ಮ ಮನೆಯವನು. ಅಯ್ಯೋ, ಬಕ್ಕ ಈ ಕಡೆಗೆ ಅಲ್ಲೇ ನಿಂಕ ಮಾತಾಡ್ತಾ ಇದೆಯಲ್ಲ. ಅಯ್ಯೋ, ಹೋಯ್ತೀನಿ ಕನಕ, ಹೋಯ್ತೀನಿ. ಒಂಚೂರು ಮನೇಲಿ ಕೆಲಸ ಐತೆ ಕನಕ. ಎಲ್ಲ ಸೊಸೆ ಕಾಣ್ತಾನೆ ಇಲ್ವಲ್ಲ, ಒಳಗಡೆ ಇರ್ಬೇಕೇನೋ. ಓ ಇಲ್ಲ ಕನಕ, ನನ್ನ ಮಗ ಒಂದು ಫ್ರೆಂಡ್ ಮನೆ ಏನೋ ಫಂಕ್ಷನ್ ಐತೆ ಅಂತ ಕನಕ, ಕರ್ಕೊ ಹೋದ. ಅವ್ರು ಹೋದ್ರ ಅದಕ್ಕೆ ಇಲ್ಲೇ ಕೂತಿದೆ ಕನಕ. ಅಯ್ಯೋ ಬಕ್ಕ, ಬಾಯ್ ಕಡಿಕೆ ಏನು ಅಲ್ಲೇ ನಿಂತ್ಕೊಂಡಿದೆಯಲ್ಲ? ಅಯ್ಯೋ ಇಲ್ಲ ಕಣವ, ಯಾಕೋ ಹೊಟ್ಟೆ ಹಸಿತಾದೆ, ಹೋಗೊಂಚೂರು ಊಟ ಮಾಡ್ತೀನಿ, ಸುಮ್ಮನಿರು. ಸರಿ ಸರಿ ಕನಕ. ಇನ್ನೇನಕ್ಕ ಸಮಾಚಾರ? ಅಯ್ಯೋ, ಏನು ಹೇಳೋದವ, ಏನು ಹೇಳೋದು? ಅಲ್ಲ, ಆಲೆ 10:30 11 ಗಂಟೆ ಆಗಕ್ಕೆ ಬಂದದೆ. ನಮ್ಮ ಮನೆಯವಳು ನೋಡು ಹೊಲ್ತೋ ಕೆಲಸ ಮಾಡ್ತಾವಳೆ, ಒಂಚೂರು ಊಟ ತಗೋಗದ ಅನ್ನೋದಿಲ್ಲ. ಅಲ್ಲೇ ಅವಳು ಉಂಡ್ರೆ ಉಣ್ಲಿ, ಬಿಟ್ರೆ ಬಿಡ್ಲಿ ಅನ್ಕೊಂಡು. ಅಯ್ಯೋ ಅಕ್ಕ, ಎಲ್ಲೂ ಇದೆ ಕನಕ ಹಿಂಸೆ, ಎಲ್ಲೂ ಹಿಂಗೆ. ಅಯ್ಯೋ, ನೀನು ಸೊಸೆಯ ಈಗಲೇ ಒಂಚೂರು ಇಡ್ತದಲ್ಲಿ ಇಟ್ಕವ, ಇಟ್ಕೋ. ಅಯ್ಯೋ ಅಕ್ಕ, ಏನು ಇರ್ತದಲ್ಲಿ ಇಟ್ಕೊಳ್ಳೋದಕ್ಕ, ಏನು ಇರ್ತದಲ್ಲಿ ಇಟ್ಕೊಳ್ಳೋದು? ಅಯ್ಯೋ ಅಕ್ಕ, ಏನೀಗಿನ ಕಾಲದವರು ನಮ್ಮ ಮಾತು ಕೇಳಾರಕ್ಕ, ನಮ್ಮ ಮಾತು ಕೇಳಾರ? ಅವ್ರು ಹೇಳ್ದಂಗೆ ನಾವು ಕೇಳಿದ್ರೆ ಮಾತ್ರ ಬದುಕಕ್ಕಾಗೋದು, ಬಿಟ್ಟರ ಕೈಲ ಅಂದರೆ.
ಕೇಳೋರು ಕೇಳ್ತಾರಪ್ಪ, ಎಲ್ಲರೂ ಒಂದೇ ಥರ ಇರ್ತಾರ? ಸುಮ್ಮನಿರು.
ಓ ಬರ್ತೀನಿ ಕಣವ, ಬರ್ತೀನಿ. ನಂಗೆ ಹೊಟ್ಟೆ ಸಿತ್ತೈತೆ, ಹೋಗಿ ಊಟ ಮಾಡ್ತೀನಿ ಒಂಚೂರು. ಏನು ಮಾಡೋಳು ಕಾಣೆ. ಹಾಂ ಸರಿ ಕನಕ, ಆಯಿತು.
ಮನೆ ವಿಚಾರವ ಬೇರೆಯವ್ರಿಗೆ ಹೇಳ್ಬಾರ್ದು ಕಣ್ಲೆ ಹಂಗೆ.
ಅಲ್ಲ ಕಣ್ಮಾರಯ್ಯ, ತಪ್ಪಾದರೆ ಉಗಿ ನಂಗೆ. ಅಲ್ಲ, ಇವಳು ಇವಾಗಲೇ ಕೆಲಸ ಮಾಡ್ತಾವಳಲ್ಲ ನಮ್ಮ ಮನೆಯವಳು.
ಏನು ಮಾಡಿದ್ಲು?
ಅಲ್ಲ, ನನ್ನ ಒಂದು ಮಾತು ಕೇಳಿಲ್ಲ ಇವಳು. ನಾನು ಬರೋಷ್ಟೊತ್ತಿಗೆ ರೆಡಿಯಾಗಿ ನಿಂತವಳೆ.
ಅಯ್ಯೋ, ನೀನೇ ಹೇಳ್ದಲ್ಲೇ ಹೋಗಿ ರೆಡಿಯಾಗಕ್ಕೆ ಹೇಳು ಅಂತ.
ನಾನು ಬೇಕು ಬೇಕು ಅಂತಾನೆ ನಿನ್ನ ಮಗನ ಜೊತೆ ಅಂದೆ. ಇವಳು ರೆಡಿ ಆದಳೋ ಇಲ್ವೋ, ನಾನು ಬರೋಬರಿ ಕಾಯ್ತಾಳೋ ಏನು ಅಂತ ನೋಡಕ್ಕೆ ಹಂಗೆ ಅಂದೆ ಕಣ್ಮಾರಯ್ಯ. ಅಲ್ಲ, ಇವಳು ರೆಡಿಯಾಗಿ ನಿಂತವಳಲ್ಲ, ನಾನು ಬರೋಷ್ಟೊತ್ತಿಗೆ ಏನು ರೆಡಿಯಾಗಿ ಹೊರಗಡೆ ನಿಂತವಳೆ.
ಅಯ್ಯೋ, ಇನ್ನೂ ತಿಳುವಳಿಕೆ ಕಡಿಮೆ ಬುಡಮಿ.
ಅಯ್ಯೋ, ಇವಾಗ ತಿಳುವಳಿಕೆ ಕಡಿಮೆ ಅಂದರೆ ಮುಂದಕ್ಕೂ ಅದಕ್ಕಂದು ಕೂತ್ಕೋ. ಅಲ್ಲ ಅಲ್ಲ ಕಣ್ಮಾರಯ್ಯ, ಸೀರೆ ಉಡ್ಕೋಗ್ಬಾರ್ದು ಇವಳು, ಚೂಡಿದಾರ ಸಿಗಾಕೊಂಡು ಹೋಗೋಳಲ್ಲ.
ಹೇಳುವೆ ಸೀರೆ ಉಡ್ಕೊ ಹೋಗು ಅಂತ.
ಅಯ್ಯೋ ಹೇಳ್ದೆ ಹೇಳ್ದೆ ಕಣ್ಮರೆಯ, ನಿನ್ನ ಮಗ ಅವನಲ್ಲವ, ನಿನ್ನ ಕುಲ್ಪುತ್ರ ಅವನು ಏನು ಬಿಟ್ಟನ, ಸುಮೀರಮ್ಮ ಚೂಡಿದಾರನೇ ಚೆನ್ನಾಗಿ ಕಾಣ್ತೈತ್ ಕಂತೆ ಅಂತ ಕರ್ಕೊ ಹೋದ. ಏನು ಮಾಡೋಕ್ಕದದು ಇಂಥದ್ರ ಜೊತೆ ಏನು ಮಾಡೋಕ್ಕದದು ಹೇಳು.
ಓ ಏನೋ ಕಣವ, ಅಯ್ಯೋ ನಡೀರಿ, ಹೊಟ್ಟೆ ಹಸಿತಾಯ್ತು ನಂಗೆ ಒಂಚೂರು ಊಟ ಕೊಡು.
ಏ ಇವಾಗಲೇ ಅದು ಅದು ಮೀರ್ತಾವ್ರಿ ಇವರು. ಅಲ್ಲ ರೆಡಿ ಆಗ್ಬಿಟ್ಟು ನಿಂತ್ಕೊಂಡು ಆಲೆ ಹೋಗ, ನಾನು ಬರ್ಲಿಲ್ಲ ಅಂದರೆ ಒಂಟೆ ಹೋಗೋರು. ಇನ್ನು 5 ನಿಮಿಷ ನಾನು ಲೇಟಾಗಿ ಬಂದಿದ್ದರೆ ಒಂಟೆ ಹೋಗಿರೋರು ಕಂದ್ಬಿಡು. ಸರಿ ಆದವಳು ಹೋಗಿತೀನಿ ತಡಿ, ಬರಲಿ ನೆವೆ ಸವೆಲಿ.
ಅಯ್ಯೋ ಚಿಕ್ಕ ಪುಟ್ಟಿದ್ಕೆಲ್ಲ ಜಗಳ ಆಡಕ್ಕೆ ಹೋಗ್ಬಿಡಕ ನಮ್ಮಿ, ತಪ್ಪಾದ ಕೇಳೋ ಸುಮ್ಮನಿರು.
ಇವಾಗಲೇ ಹೆದರಿಕೆ ಭಯ ಇಲ್ಲ ಅಂದರೆ ಮುಂದಕ್ಕೆ ನಮ್ಮ ಮಾತು ಕೇಳಾರೆ ಇವರು, ಕೇಳಾರೆ ಹೇಳು. ಹಿಡ್ಕೋಬೇಕು ಕಣ್ ಸುಮ್ಮನಿರು ಇವಾಗಲೇ ಒಂಚೂರ, ನಿಂಗೆ ಗೊತ್ತಾಯ್ಕಿಲ್ಲ.
ಏನಾದರೂ ಮಾಡ್ಕವ, ನಂಗೊಂಚೂರ ಹೊಟ್ಟೆ ಹಸಿತಾಯ್ತು ಊಟ ಕೊಡ್ಬಲೇ.
ಹ್ಞೂ ಸರಿ ನಡಿ, ಅದೇನು ಮಾಡಿ ಮಾಡ್ಬಿಟ್ಟು ಹೋಗೋಳಕನಪ್ಪ.
ಅವನ್ನೇ ಪುಳಿಯೋಗರೆ ಮಾಡ್ತೀನಿ ಅಂತಿಲ್ಲಲ್ಲವ, ನಂಗಂತೂ ಒಂಚೂರು ಮಜ್ಜಿಗೆನೇ ಕೊಡು, ಯಾವ ಪುಳಿಯೋಗರೆ ಗಿಳಿಯೋಗರೆ ಬೇಡ ಕಣವ.
ಹಾಂ ಸರಿ ನಡೀರಿ.
ಒಂಚೂರು ಟೀ ಮಾಡಿ ಕೊಡು ಅಂದೆ, ಟೀನು ಮಾಡಿ ಕೊಡ್ನಿಲ್ಲ ಬಡ್ಡಿ ನೀನು, ಬರೀ ಮಾತು ನಿಂದು.
ಅಯ್ಯೋ ನಡಿ, ನನಗೆ ಎದ್ರು ಕೂತ್ರು ನೋವು, ಕಾಲು ಮಂಡಿ ಎಲ್ಲ ನೋವು ಬಂದು ಕೂತಾರೆ.